ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಅಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈ ಹಿಂದೆ ಶುಕ್ರನ ತನಕ ಪರಿಹಾರವನ್ನು ನಾನು ತಿಳಿಸ್ಕೊಟ್ಟಿದ್ದೆ. ಈ ದಿನ ಶನಿಯ ಬಗ್ಗೆ ಸ್ವಲ್ಪ ವಿವರಣೆಯನ್ನು ನೀಡ್ತಾ ಇದ್ದೇನೆ. ಅದಕ್ಕೂ ಮೊದಲು ನಾನು ನಿಧಾನವಾಗಿ ತಿಳಿಸ್ತೇನೆ ಅಂತೇಳಿ ಕೆಲವರಿಗೆ ಸಂತೋಷವೂ ಇದೆ, ಇನ್ನು ಕೆಲವರಿಗೆ ಆಕ್ಷೇಪಣೆಯೂ ಇದೆ. ಇದಕ್ಕೆ ಕಾರಣ ಏನು ಅಂತಂದರೆ, ಒಂದು ಗುರು ಶಿಷ್ಯರ ಸಂಬಂಧ ಅನ್ನೋದ್ರ ಬಗ್ಗೆ ನೀವು ಈ ದಿನ ತಿಳ್ಕೊಳ್ಳಿ. ಗುರು ಅಂದರೆ ಒಂದು ಕೊಡ ಇದ್ದ ಹಾಗೆ, ಶಿಷ್ಯ ಅಂದರೆ ಒಂದು ಬಿಂದಿಗೆ ಇದ್ದ ಹಾಗೆ. ಕೊಡದಲ್ಲಿ ನೀರು ತುಂಬಿದ್ದಾಗ ಆ ಗುರುವಿನಲ್ಲಿ ಜ್ಞಾನ ಹೆಚ್ಚಿಗೆ ಇರುತ್ತೆ. ಆ ಜ್ಞಾನವನ್ನು ತಂಬಿಗೆಗೆ ಅಂದರೆ ಶಿಷ್ಯಂದರಿಗೆ ಹಂಚಿದಾಗ ವಿದ್ಯೆ ಹರಡುತ್ತೆ. ಖಾಲಿ ಕೊಡ ಇದ್ದಾಗ ಜ್ಞಾನ ಇರೋದಿಲ್ಲ. ಅದನ್ನು ತುಂಬಿಸ್ಕೋಬೇಕು ಅಂತಂದರೆ ಬಾವಿಗೋ ಕೆರೆಗೋ ಇದಕ್ಕೋ ಹೋಗಬೇಕಾಗುತ್ತೆ. ಅಲ್ಲಿ ಹೋಗುವಾಗ ಕೊಡಕ್ಕೆ ಹಗ್ಗ ಕಟ್ಟಿ ಬಾವಿಗೆ ಕೊಡವನ್ನು ಇಳಿಸಿದಾಗ ಆ ಕೊಡ ಬಗ್ಗಬೇಕಾಗುತ್ತೆ. ಬಗ್ಗಿದಾಗ ನೀರು ತುಂಬಿಕೊಳ್ಳುತ್ತೆ. ನೀರು ತುಂಬಿದ ಮೇಲೆ ಮೇಲೆತ್ತೀವಿ. ಅಂದರೆ ಗುರುವು ಕೂಡ ವಿದ್ಯೆ ಕಲಿಯುವಾಗ ನಿಧಾನವಾಗಿ ಬಗ್ಗಿ ಆ ನಂತರ ತನ್ನ ಜ್ಞಾನವನ್ನು ತುಂಬಿಸ್ಕೊಂಡು ಮೇಲೆ ಬರ್ತಾನೆ. ಮೇಲೆ ಬಂದ ಮೇಲೆ ಶಿಷ್ಯಂದ್ರಿಗೆ ಅದನ್ನು ಹಂಚಬೇಕು ಅಂತಂದಾಗ ಆಗಲೂ ಕೂಡ ಗುರು ಬಗ್ಗಬೇಕಾಗುತ್ತೆ, ನಿಧಾನ ಮಾಡಬೇಕಾಗುತ್ತೆ. ನಿಧಾನವಾಗಿ ತಂಬಿಗೆಗೆ ನೀರನ್ನು ತುಂಬಿಸಬೇಕಾಗತ್ತೆ. ತಂಬಿಗೆ ಬಂದು ಕೊಡದಲ್ಲಿ ನೀರು ತುಂಬ್ಕೊಳಕ್ಕಾಗೋದಿಲ್ಲ. ಗುರುವಾದಂತಹ ಕೊಡವೇ ಬಗ್ಗಿ ತಂಬಿಗೆಗೆ ನೀರನ್ನು ತುಂಬಿಸ್ಬೇಕು, ಅಂದರೆ ಜ್ಞಾನವನ್ನು ತುಂಬಿಸಬೇಕು. ಒಮ್ಮೆಲೇ ಹಾಕಿದರೆ ಹೊರಗಡೆ ಚೆಲ್ಲೋಗುತ್ತೆ, ಜ್ಞಾನ ಬೇರೆ ಕಡೆ ಹೋಗುತ್ತೆ. ಹೊರಗೆ ಬೇಗ ಬೇಗ ಹಾಕಿದರೆ ಹೊರಗಡೆ ಹೋಗುತ್ತೆ. ಅಂದರೆ ಜೋರಾಗಿ ಸ್ಪೀಡಾಗಿ ರಭಸವಾಗಿ ಹೇಳಿದಾಗ ಅರ್ಥ ಆಗೋದಿಲ್ಲ, ಆ ತಂಬಿಗೆಯೂ ತುಂಬೋದಿಲ್ಲ. ನಿಧಾನವಾಗಿ ಹೇಳಿದಾಗ ಅದು ಆ ತಂಬಿಗೆ ತುಂಬುತ್ತೆ, ಜ್ಞಾನ ಹರಡುತ್ತೆ. ಇದು ಕಾನ್ಸೆಪ್ಟು ಇರಲಿ. ಈಗ ಶನಿಯ ಬಗ್ಗೆ ಬರೋಣ. ಶನಿ ಜಾತಕದಲ್ಲಿ ಒಂದು ಬಲಿಷ್ಠ ಗ್ರಹ. ನೀವು ಸಾಡೇಸಾತಿ ಹಾಗೆ ಹೇಗೆ ಅಂತೇಳಿ ನೀವು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀರ. ಸಾಡೇಸಾತಿ ಅಷ್ಟೇ ಅಲ್ಲ, ಬಾಕಿ ಸ್ಥಾನಗಳಲ್ಲಿ ಇದ್ದರೂ ಕೂಡ ಶನಿ ತೊಂದರೆದಾಯಕನಾಗಿರ್ತಾನೆ, ಕಷ್ಟಗಳನ್ನು ಕೊಡ್ತಾನೆ. 6, 8, 12ರಲ್ಲಿದ್ದಾಗ ಆ 6, 8, 12ರ ಅಧಿಪತಿಯಾಗಿ ಇದ್ದಾಗ, ಬಾಧಕನೋ ಮಾರಕನೋ ಆಗಿದ್ದಾಗ, ಕ್ರೂರ ಗ್ರಹಗಳ ಜೊತೆ ಇದ್ದಾಗ, ಅದರಲ್ಲಿ ಚಂದ್ರನೂ ಬರ್ತಾನೆ. ಚಂದ್ರ, ರಾಹು, ಕೇತು, ಮಂಗಳ, ಸೂರ್ಯ ಇವು ಕ್ರೂರ ಗ್ರಹಗಳು ಎನ್ನಿಸ್ಕೊಳ್ತವೆ. ಇವ್ರ ಜೊತೆಯಲ್ಲಿ ಇದ್ದಾಗ ಮನುಷ್ಯನಿಗೆ ಸಹಜವಾಗಿ ತೊಂದರೆಗಳು ಕಾಡ್ತವೆ. ಹೀಗೆ ತೊಂದರೆಗಳು ಕಾಡುವಾಗ ಇದರಲ್ಲಿ ಮತ್ತೊಂದು ವಿಚಾರವನ್ನು ನೀವು ಜ್ಞಾಪಕದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಬೇರೆ ಯಾವ ಗ್ರಹದ ಜೊತೆಗಿದ್ದಾಗಲೂ ಈ ಯೋಗ ಅಥವಾ ದೋಷ ಇರೋದಿಲ್ಲ. ಶನಿ ಚಂದ್ರರು ಜೊತೆಯಲ್ಲಿದ್ದಾಗ ಮಾತ್ರವೇ ಈ ಥರದ ದೋಷ ಕಂಡುಬರುತ್ತೆ. ಆ ದೋಷಕ್ಕೆ ಪುನರಪು ದೋಷ ಅಂತ ಹೇಳಿ ಕರೀತಾರೆ. ಶನಿಯ ಜೊತೆಗೆ ಚಂದ್ರ ಇದ್ದಾರೆ, ಅಥವಾ ಶನಿಯಿಂದ ಮೂರನೇ ಮನೆಯಲ್ಲಿ ಚಂದ್ರ ಇದ್ದರೆ, ಅಥವಾ ಶನಿಯಿಂದ ಏಳನೇ ಮನೆಯಲ್ಲಿ ಚಂದ್ರ ಇದ್ದರೆ, ಅಥವಾ ಶನಿಯಿಂದ 10ನೇ ಮನೆಯಲ್ಲಿ ಚಂದ್ರ ಇದ್ದರೆ ಇದನ್ನು ಪುನರ್ಪು ದೋಷ ಅಥವಾ ಯೋಗ ಹೀಗೆ ಕರೀತಾರೆ. ಈ ಸಂಬಂಧ ಮನುಷ್ಯನಿಗೆ, ಆ ಜಾತಕರಿಗೆ ಒಳ್ಳೆಯದನ್ನಂತೂ ಖಂಡಿತ ಮಾಡುವುದಿಲ್ಲ. ಇದು ಸ್ವಲ್ಪ ಕಠಿಣವಾಗಿರುತ್ತೆ, ಕಷ್ಟ ಕೋಟಲೆಗಳು ಹೆಚ್ಚಿಗೆ ಆಗುತ್ತವೆ. ಹೀಗಿದ್ದಾಗ ಈ ಶನಿಯಿಂದ ಬರುವಂತಹ ತೊಂದರೆಗಳು ಹೇಗಿರುತ್ತವೆ ಅಂತಂದರೆ, ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಲಿ ಅದರಲ್ಲಿ ಅಡಚಣೆ ಇರುತ್ತೆ. ಆ ವ್ಯಕ್ತಿ ಹಠಮಾರಿಯಾಗಿರ್ತಾನೆ, ಮೋಸ ಮಾಡ್ತಾನೆ ಅಥವಾ ಮೋಸಕ್ಕೆ ಒಳಪಡ್ತಾನೆ, ಸಾಲಗಾರನಾಗ್ಬೋದು ಅಥವಾ ಸಾಲ ಕೊಟ್ಟು ಹಣ ವಾಪಸ್ ಬರದೇ ಇರುವಂತಹ ಸ್ಥಿತಿ ನಿರ್ಮಾಣ ಆಗುತ್ತೆ. ಓದುವಾಗ ವಿದ್ಯಾಭಂಗ ಆಗುತ್ತೆ, ಫೇಲ್ ಆಗ್ಬೋದು. ವೃತ್ತಿಯಲ್ಲಿ ಹಿಂಬಡ್ತಿಯನ್ನು ಪಡೆಯಬೇಕಾದಂತಹ ಸ್ಥಿತಿ ಬರುತ್ತೆ ಅಥವಾ ಪ್ರಮೋಷನ್ ಸಿಗದೇ ಇರುವಂತಹ ಸಾಧ್ಯತೆಗಳು ಹೆಚ್ಚಾಗುತ್ತೆ. ಅನುಚಿತವಾದಂತಹ ವರ್ತನೆಯಲ್ಲಿ ಆತ ಮುಳುಗಿರ್ತಾನೆ. ಹಾಗೆಯೇ ಶನಿ ಕ್ರೂರನಾಗಿದ್ದಾಗ ಮೀನ, ಮೇಷ, ವೃಷಭ, ಕುಂಭ, ಕನ್ಯಾ ಈ ರಾಶಿಯವರಿಗೆ ಅತ್ಯಂತ ಹೆಚ್ಚಿನ ಪೀಡೆಯನ್ನು ಶನಿ ಕೊಡ್ತಾನೆ. ಇದರ ನಿವಾರಣೆಗಾಗಿ ಬಹಳಷ್ಟು ವಿಧಾನಗಳಿವೆ. ಅದರಲ್ಲಿ ಶನಿವಾರ ದಿವಸ ಕಪ್ಪು ಎಳ್ಳು, ಕಪ್ಪು ಬಟ್ಟೆ ಅಥವಾ ಕಪ್ಪು ಚಪ್ಪಲಿ ಅಥವಾ ಕಬ್ಬಿಣದ ಸಾಮಾನು, ಎಳ್ಳೆಣ್ಣೆ ಇವುಗಳನ್ನು ದಾನ ಮಾಡಿದಾಗ ಶನಿಯಿಂದ ಬರುವಂತಹ ಕ್ರೂರತನ ಸ್ವಲ್ಪ ಕಡಿಮೆ ಆಗುತ್ತೆ. ಅದರ ಜೊತೆಗೆ ಹೆಚ್ಚಿನ ಪರಿಹಾರ ಸಿಗಬೇಕು ಅನ್ನೋದಾದರೆ ಶನಿಗ್ರಹದ ವೃಕ್ಷ ನೆಲ್ಲಿಕಾಯಿ ಮರ ಆಗಿರುತ್ತೆ. ಜೊತೆಗೆ ಬನ್ನಿ ಮರವು ಶನಿಗೆ ವೃಕ್ಷವಾಗಿರುತ್ತೆ. ಈ ನೆಲ್ಲಿಕಾಯಿ ಮರ ಅಥವಾ ಬನ್ನಿ ಮರಕ್ಕೆ 8 ದಿನಗಳವರೆಗೆ 3 ಸುತ್ತು ಪ್ರದಕ್ಷಿಣೆ ಹಾಕಿ 9 ಬಾರಿ ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೈಶ್ಚರಾಯ ನಮಃ ಅಂತ ಎಂದು ಜಪಿಸ್ತಾ 8 ದಿನದ ನಂತರ ನಲ್ಲಿಕಾಯಿ ಅಥವಾ ಬನ್ನಿ ಮರದ ರೆಂಬೆಯನ್ನು ಕಿತ್ತುಕೊಂಡು ಬಂದು ತಾವು ಧರಿಸಿ ತೆಗೆದಿರಿಸಿದಂತಹ ಬಟ್ಟೆಯನ್ನು ಶುಭ್ರಗೊಳಿಸಿ ಅದರಲ್ಲಿ 80 ಗ್ರಾಂ ಕಪ್ಪು ಎಳ್ಳು ಮತ್ತು ಆ ಮರದ ರೆಂಬೆಯನ್ನು ಹಾಕಿ ಅದನ್ನು ಹರಿಯುವ ನೀರಿನಲ್ಲಿ ವಿಸರ್ಜಿಸಿದರೆ ಈ ಶನಿಯಿಂದ ಬರುವಂತಹ ತೊಂದರೆ ತಾಪತ್ರಯಗಳು ತುಂಬ ಕಡಿಮೆಯಾಗುತ್ತೆ. ಮನುಷ್ಯ ಸ್ವಲ್ಪ ಸಮಾಧಾನವಾಗಿ ಬದುಕಲಿಕ್ಕೆ ನೆರವಾಗುತ್ತೆ. ಅದಲ್ಲದೆ ಬಹಳಷ್ಟು ಜನ ನೀವು ವಾಹನಗಳನ್ನು ಚಲಾಯಿಸ್ತಾ ಇರ್ತೀರ. ಆಕ್ಸಿಡೆಂಟ್ ಅಪಘಾತಗಳು ಆಗಬಾರ್ದು ಅನ್ನೋದಾದರೆ ಈ ಬನ್ನಿ ಮರದ ಒಂದು ಸಣ್ಣ ರೆಂಬೆಯನ್ನು ತಂದು ನಿಮ್ಮ ವಾಹನದ ಒಳಗೆ ಇಟ್ಕೊಂಡಲ್ಲಿ ಆಕ್ಸಿಡೆಂಟ್ಸ್ಗಳು ಕಡಿಮೆ ಆಗುತ್ತೆ, ಹೆಚ್ಚಿನ ಅಪಘಾತಗಳು ಆಗೋದಿಲ್ಲ. ಅಷ್ಟೊಂದು ಶಕ್ತಿ ಬನ್ನಿ ಮರದ ರೆಂಬೆಗೆ ಇದೆ. ಹಾಗಾಗಿ ಇದನ್ನು ಉಪಯೋಗಿಸಿ ನಿಮ್ಮ ಸಂಕಟಗಳನ್ನು ನಿವಾರಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.